ಯಪ್ಪ ಸಾಕಾರ, ದೊಡ್ಡ ಬಾಟ್ಲಿನ ತಂದೆ ನೋಡ್ರಿ, ಆರ್ಮಿ ಬ್ರಾಂಡ್ ರೀ, ಆರ್ಮಿ ಬ್ರಾಂಡ್ ಇದು.
ಚಿದಾನಂದನ ಏಕೈಕ ಪುತ್ರ ಮಹೇಶ. ಮಯ್ಯ, ನೀನು ಮದುವೆಯಾಗುತ್ತಿರುವೆಯಾ? ನಿನ್ನ ಕೈ ಹಿಡಿದು ಸತಿಯಾಗಿ ಬರುವ ಹೆಣ್ಣು ಯಾವಳೇ ಆಗಲಿ, ಅವಳಿಗೆ ನನ್ನ ಸೂಳೆಯನ್ನಾಗಿ ಮಾಡಿಕೊಂಡು ನಿಮ್ಮನ್ನು ಬೀದಿ ಪಾಲ್ ಮಾಡದಿದ್ದರೆ ನನ್ನ ಸೇಡಿನ ಪ್ರತಿಫಲ ತೀರುವುದಿಲ್ಲ. ಅದರಂತೆ ನನ್ನನ್ನು ಪ್ರೀತಿಸಿದ ಹುಚ್ಚು ಹೆಣ್ಣು ಹೊರದೇಶದಲ್ಲಿದ್ದಾಳೆ, ಇಲ್ಲಿಗೆ ಬರುತ್ತೇನೆಂದು ಫೋನ್ ಮಾಡಿದ್ದಾಳೆ.
ಪ್ರಿಯಾಂಕಾ, ನೀನು ಕಾಮದ ಮಲೇರಿದ ಹಣ್ಣು. ಅದಕ್ಕಂತೆ ನಾನಿನ್ನೂ ನಿನ್ನ ಕೊರಳಿಗೆ ತಾಳಿ ಕಟ್ಟಿಲ್ಲ, ಕಟ್ಟುವುದು ಇಲ್ಲ. ಒಂದು ವೇಳೆ ತಾಳಿ ಕಟ್ಟೆಂದು ಒತ್ತಾಯ ಮಾಡಿದರೆ ಕ್ಷಣದಲ್ಲಿಯೇ ಅವಳ ನಾವತಿ ತೆಗೆದುಕೊಳ್ಳುವೆ.